ಗಾಲ ಆಡ್ರೆ ಭಯ.
ಹೇರೆಗಾಲ ಆಡ್ರೆ. ಓಡಿ ಓಡಿ ಓಡಿ. ಫಸ್ಟಿಗೆ ನಾನು ಫಾಸ್ಟ್ ಫಾಸ್ಟಾಗಿ ಹೆಸರು ಹೇಳ್ತಾ ಹೋಗ್ತೇನೆ, ಆನಂತರ ಯಾರು ವಿನ್ನರ್ ಅಂತ ಹೇಳಿ ಸೊ ಏನು ಮಾಡಬೇಕು ಅಂತ ಮತ್ತೆ ಹೇಳ್ತೇನೆ, ಓಕೆನಾ? ಹೆಂಗ್ ಉಡುಪಲ್ಲಿ. Hi, welcome back to V J Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಿದ್ದೇನೆ. ಜೊತೆಗೆ ಮೊನ್ನೆ ಕ್ವೆಶನ್ ಕೇಳಿದೆ ಅಲ್ವಾ, ಸೊ ಅದಕ್ಕೂ ಇವತ್ತು ಆನ್ಸರ್ ಯಾವುದು ಆ್ಯಂಡ್ ವಿನ್ನರ್ ಯಾರು ಅಂತ ಕೂಡ ಅನೌನ್ಸ್ಮೆಂಟ್ ಮಾಡ್ತಿದ್ದೇನೆ. ನನ್ನ ಹಿಂದೆ ಅಕ್ಕ ಇದ್ದಾರೆ, ಮತ್ತೆ ಅಕ್ಕನ ಮಗಳು ಗಾನು ಇದ್ದಾಳೆ, ನನ್ನ ಮಗಳು ಕೂಡ ಹಿಂದೆ ಇದ್ದಾಳೆ. ಸೊ ಇವತ್ತು ಗಾನು ಹತ್ರ ನಾನು ಯಾರು ವಿನ್ನರ್ ಅಂತ ಸೆಲೆಕ್ಟ್ ಮಾಡಿಸ್ತೇನೆ, ಓಕೆನಾ? ಆ್ಯಂಡ್ ದಯವಿಟ್ಟು subscribe ಮಾಡಿ. ಫಸ್ಟ್ ವೀವರ್ ಆಗಿ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡಿ, ವಿಡಿಯೋ ನೋಡ್ತಾ ನೋಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಆ್ಯಂಡ್ ಇದಕ್ಕಿಂತ ಮುಂಚೆ ಕೆಲವು ವಿಡಿಯೋ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ನೋಡಿ, ಆನಂತರ ವಿನ್ನರ್ ಅನೌನ್ಸ್ಮೆಂಟ್ ಆಗುತ್ತೆ, ಓಕೆನಾ? ಬನ್ನಿ ವ್ಲಾಗ್ ಶುರು ಮಾಡೋಣ.
ಹೇಗಿಲ್ಲಪ್ಪ. ಪಾಡಿ ಮೀನತ್ತಿರಯ ಪಾಡಿ ಗಾಲ ಆಡ್ರೆ ಭಯ.
ಹೇರೆಗಾಲ ಆಡ್ರೆ.
ಮೀನು ಗಾಲ.
ಅಕ್ಕ ಹೊರಡ್ತಿದ್ದಾರೆ. ಎಂತ N T T course?
Nursery teacher training.
Nursery teacher ಟ್ರೈನಿಂಗಾ? ಹ್ಮ್ ವ್ಲಾಗಲ್ಲಿ ಇರೋದಿಲ್ಲ ಅದಕ್ಕೆ ಅವರು ಬೆಳಿಗ್ಗೆ ಹೋದ್ರೆ ಸಂಜೆ ಬರೋದಲ್ಲ, ಹಾಗಾಗಿ. ಇವರ ಮಂಚವೆಲ್ಲ ಹೀಗೆ ಮಾಡಿದ್ದಾರೆ, ಮಗು ಕೆಳಗೆ ಬೀಳ್ತಾಳೆ ಅಂತ. ಹೊರಡುವ ಗೌಜಿ. ಹ್ಮ್ ಓಡಿ ಓಡಿ ಓಡಿ. ಏಯ್ ಲಚ್ಚು ತುಲೆ ನಾ ದೊಡ್ಡಮ್ಮ ಪೋಯೇರು, ದೊಡ್ಡಮ್ಮ ಪೋಯೇರ್ ಬ್ಯಾಗ್ ಬಾಡೊಂದು. ಓಡಿಕೊಂಡು ಬರ್ತಾರೆ, ಬಂದ್ರು ಬಂದ್ರು ಬಂದ್ರು.
ಸ್ಟೂಡೆಂಟ್ ಕವಿತಕ್ಕ ಅಲ್ಲಿ ಬಲ್ತಲ್ಲ, ಅಲ್ಲಿ ಬಲ್ತಲ್, ಅಲ್ಲಿ ದೆಂಗುದಿಲ್ಲ ರಪುನೆ ತುಲೆ ಅಕ್ಕ, ಅಲ್ಲಿ ದೆಂಗುದಿಲ್ಲ ರಪುನೆ. ಇನ್ನು book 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 book. Student ಕವಿತಕ್ಕ.
ಅಲೆಗಿತ್ತೆ ಸತ್ತೆ ಬಾಲೆ ನಾಳೆ ಇದ್ದಾತೆ ತೂವಲ್ನೆ.
ಗಾನು. ಎಸ್, ಮೂವತ್ತೊಂದು ಹೆಸರನ್ನ ಬರ್ದಿಟ್ಟಿದ್ದೇನೆ. ಸೊ ಇದನ್ನೀಗ ಮರ್ಚಿ ಆ, ಯಾರೆಲ್ಲ ಇದ್ದಾರೆ ಅಂತ ಫಸ್ಟಿಗೆ ಹೇಳ್ತೇನೆ, ಆನಂತರ ಮರ್ಚಿ ಚೀಟಿ ಹಾಕ್ತೇನೆ. ಸೊ ಅದನ್ನ ಸೆಲೆಕ್ಟ್ ಮಾಡ್ತಾಳೆ. ನನ್ನ ಅಕ್ಕ ಕೂಡ ಇದ್ದಾರೆ ಹಿಂದೆ, ಮಗುವನ್ನ ಆಟಾಡಿಸ್ತಿದ್ದಾರೆ. ಮಗು ಸ್ವಲ್ಪ ಉಪದ್ರ ಮಾಡ್ತಾಳೆ, ಹಾಗಾಗಿ ಫಸ್ಟಿಗೆ ನಾನು ಫಾಸ್ಟ್ ಫಾಸ್ಟ್ ಆಗಿ ಹೆಸರು ಹೇಳ್ತಾ ಹೋಗ್ತೇನೆ. ಆನಂತರ ಯಾರು ವಿನ್ನರ್ ಅಂತ ಹೇಳಿ, ಸೊ ಏನ್ ಮಾಡ್ಬೇಕು ಅಂತ ಮತ್ತೆ ಹೇಳ್ತೇನೆ, ಓಕೆನಾ? ಆ, ವಾರಿಜ, ರವಿ ಉಡುಪಿ, ಮತ್ತೆ ಯಾರ್ದಾದ್ರೂ ಹೆಸರು ಬಿಟ್ಟೋಗಿದ್ರೆ ಹೇಳಿ ಆಯ್ತಾ. ಮಧುಶ್ರೀ, ಪವಿತ್ರ ಆಚಾರ್ಯ, ಸಂತೋಷ್ ಮುಡಿಪು, ವಿಜೇತ, ಭವ್ಯ, ಪ್ರೀತಿ, ವರ್ಷಿತಾ, ತೇಜಸ್ವಿನಿ, ಶ್ರಮ್ಯ, ಶಿಲ್ಪ, ವಿಲಾಸಿನಿ, ಸ್ವಾತಿ ಲೋಹಿತ್, ಅನ್ಯ ನಾಯಕ್, ಮಮತಾ, ಅರ್ಪಿತಾ ಕಲ್ಲಡ್ಕ, ಅಮಿತಾ, ತುಳಸಿ, ಅಶ್ವಿನಿ ನಾಯಕ್, ಜಯಂತಿ ಪಾಣೆಮಂಗಳೂರು, ಮಧುಶ್ರೀ, ಜೀವಿತ. ಪೋಲೆಪ್ಪ ಬಾಕಿಲ್ ದೆಪ್ಪುಲೆ, ಚಿಕ್ಕ ಬತ್ತೇರು ಬಾಕಿಲ್ ದೆಪ್ಪುಲೆ, ಗಾನು ಗಾನು ಬಾಕಿಲ್ ದೆಪ್ಪುಲೆ ಪೋಲೆ. ಶ್ರಾವ್ಯಾಚಾರ್ಯ, ಚೈತ್ರ ಗಾಣಿಗ, ಪೂರ್ಣಿಮಾ ಕಬಕ, ಲಾಸ್ಯ ಲಕ್ಷ್ಮಿ, ಮಧುಶ್ರೀ, ರಮಿತಾ, ಹನ್ಸಿಕಾ, ಚೈತ್ರ. ಸೊ ಇಷ್ಟು ಹೆಸರನ್ನ ಬರೆದಿಟ್ಟಿದ್ದೇನೆ. ಅದರಲ್ಲಿ ಎರಡು ಮಾತ್ರ ಹೆಸರು ರಿಪೀಟ್ ಉಂಟು. ಒಂದು ನಿಮಿಷ, ಅಲ್ಲಿಗೆ ದೆಪ್ಪುನೆ.
ಪೋಲೆಪ್ಪ ಮಿತ್ತು ಪೋಲೆ ಮಿತ್ತು. ಎಸ್, ನಾನು ಇಬ್ಬರ ಹೆಸರು ಮಾತ್ರ ರಿಪೀಟ್ ಹಾಕಿದ್ದೇನೆ, ಮಧುಶ್ರೀ ಮತ್ತೆ ಭವ್ಯ. ಯಾಕಂತ ಹೇಳಿದ್ರೆ ಅದು ಲಾಸ್ಟ್ ಟೈಮ್ ನನ್ನ ಹೆಸರು ಹಾಕಿರ್ಲಿಲ್ಲ, ಹಾಗಾಗಿ ರಿಪೀಟ್ ಹಾಕಿದ್ದೇನೆ. ಮಧುಶ್ರೀ, ಭವ್ಯ ಮತ್ತೆ ಚೈತ್ರ ಮೋಸ್ಟ್ಲಿ ಮೂರ್ ಜನರದ್ದೇನು ನಾನು ರಿಪೀಟ್ ಹೆಸರು ಹಾಕಿದ್ದೇನೆ. ಭವ್ಯವ ಚೈತ್ರವ ಗೊತ್ತಿಲ್ಲ, ಇಬ್ಬರ ಇಬ್ಬರ ಹೆಸರು ನಾನು ರಿಪೀಟ್ ಹಾಕಿದ್ದೇನೆ, ಆಯ್ತಾ? ಓಕೆನಾ? ಸೊ ಇವತ್ತು ಯಾರ್ದಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ಹೇಳಿ, ಅದು ಕೆಲವೊಂದು ಸ್ಕ್ರೀನ್ ಶಾಟ್ ತೆಗೆದಿರ್ತೇನೆ, ಆದ್ರೂ ಕೂಡ ಕೆಲವು ಹೆಸರೆಲ್ಲ ಮಿಸ್ ಆಗ್ತದೆ. ಸೊ ಈಗ ಇದನ್ನ ಮರ್ಚಿತೇನೆ, ಎಲ್ಲ ನನ್ನ ಕೈಯಲ್ಲೇ ಉಂಟು, ಇದನ್ನೆಲ್ಲ ಮರ್ಚಿತೇನೆ ಇವಾಗ. ಇದರಲ್ಲಿ ಆ ನನ್ನ ಈಗ ಅಕ್ಕನ ಮಗಳು ಮಗು ಇದ್ದಾಳಲ್ವಾ, ಗಾನು, ಸೊ ಅವಳು ವಿನ್ನರ್ ಯಾರು ಅಂತ ಸೆಲೆಕ್ಟ್ ಮಾಡ್ತಾಳೆ. ಅವಳೊಂದು ಚೀಟಿ ತೆಗಿತಾಳೆ, ಅದರಲ್ಲಿ ಯಾರ ಹೆಸರು ಬರ್ತದೆ, ಸೊ ಅವರು ವಿನ್ನರ್ ಆಗಿರ್ತಾರೆ. ಓಕೆನಾ? ಎಸ್, ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಎಸ್, ಕ್ವೆಶನ್ಗೆ ಆನ್ಸರ್ ಏನು ಅಂತ ಹೇಳಿಲ್ಲ ನಾನು. ಕ್ವೆಶನ್ ಏನಪ್ಪ ಇತ್ತು ಅಂತ ಹೇಳಿದ್ರೆ, ಆ ಇಬ್ ಒಂದು ಕಾರ್ ಇರುತ್ತೆ, ಕಾರಲ್ಲಿ ಇಬ್ರು ಅಪ್ಪಂದಿರು ಇಬ್ರು ಆ ಮಕ್ಳಿರ್ತಾರೆ, ಆದ್ರೆ ಟೋಟಲ್ ಮೂರ್ ಜನ ಮಾತ್ರ ಇರ್ತಾರೆ. ಹಾಗಾದ್ರೆ ಅದು ಹೇಗೆ ಅಂತ ಕ್ವೆಶನ್ ಕೇಳಿದ್ದೆ. ಸೊ ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ಆ ಆನ್ಸರ್ ಕರೆಕ್ಟ್ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಅಜ್ಜ ಮತ್ತೆ ಅಜ್ಜನ ಮಗ, ಮಗನ ಮಗ. ಓಕೆನಾ? ಅಂದ್ರೆ ಅಜ್ಜ ಅಂದ್ರೆ ತಾತ, ತಾತನ ಮಗ, ಆ ಮಗನ ಮಗ. ಅಲ್ಲಿ ಇಬ್ರು ತಂದೆ ಆಗ್ತಾರೆ, ಇಬ್ರು ಮಗ ಆಗ್ತಾರೆ. ಮಗ ಹೇಗೆ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅಜ್ಜನಿಗೆ ಮಗ, ಮಗನ ಮಗ, ಓಕೆನಾ? ಅಲ್ಲ, ಅಜ್ಜ ಅಜ್ಜ ಇರ್ತಾರೆ, ಅಜ್ಜನಿಗೆ ಮಗ, ಮಗನಿಗೆ ಮಗ ಇರ್ತಾರೆ, ಮೂರ್ ಜನ ಇರ್ತಾರೆ. ಅಲ್ಲಿ ಇಬ್ರು ತಂದೆ ಆಯ್ತಲ್ವಾ? ಈ ಮಗುವಿಗೆ ಇದು ಇವರು ತಂದೆ, ತಂದೆಯ ತಂದೆ, ಅಲ್ಲಿ ಇಬ್ಬರಾಗ್ತಾರೆ ನೋಡಿ. ನನ್ಗೆ ಇನ್ನು ಬಿಡಿಸಿ ಹೇಳಲಿಕ್ಕೆ ಆಗುದಿಲ್ಲ. ಕರೆಕ್ಟ್ ಆನ್ಸರ್ ಅಂತ ಹೇಳಿದ್ರೆ ಅಜ್ಜ, ಮಗ, ಮೊಮ್ಮಗ, ಮೂರ್ ಜನ. ಓಕೆನಾ? ಅಲ್ಲಿ ಇಬ್ರು ತಂದೆ ಆಗ್ತಾರೆ, ಇಬ್ರು ಮಕ್ಕಳಾಗ್ತಾರೆ, ಇಬ್ರು ಮಗ ಆಗ್ತಾರೆ. ಓಕೆನಾ? ಕರೆಕ್ಟ್ ಆನ್ಸರ್ ಇದು. ಇನ್ನು ಕನ್ಫ್ಯೂಸ್ ಆದ್ರೆ ನಂಗೆ ಹೇಳ್ಬೇಡಿ, ನಂಗೆ ಕನ್ಫ್ಯೂಸ್ ಆಯ್ತು ಅಂತ. ತುಂಬಾ ಜನ ಹಾಗೆ ಕನ್ಫ್ಯೂಸ್ ಆಗಿ ಆನ್ಸರ್ ಮಾಡ್ಲಿಲ್ಲ. ಓಕೆ, ಈಗ ನಾನು ಗಾನವನ್ನ ಕರಿತೇನೆ. ಸೊ ಅವಳು ಯಾರನ್ನ ಚೂಸ್ ಮಾಡ್ತಾರೆ ಅವಳು ವಿನ್ನರ್. ಓಕೆನಾ? ಬಲೆ ಗಾನು, ಇಡೆ ಬಲೆ. ಒಂದು ಅಕ್ಕ ಕೂಡ ಇದ್ದಾರೆ ಹಿಂದೆ. ಇಂಚು ಬಲೆ, ಇಲ್ಲ ಬಲೆ, ಇಲ್ಲ ಬಲೆ, ಎದುರು ಬಲೆ, ಎದುರು ಬಲೆ. ಮಗುವನ್ನು ಇಟ್ಕೊಂಡಿದಾರಲ್ವಾ, ಹಾಗೆ ಅವಳನ್ನು ಮತ್ತೆ ಯಾರು ಆಲಿಸುದು. ಇಲ್ಲಿ ಫುಲ್ ಗಜಿಲಿ ಬಿಜಿಲಿ ಅನ್ಪಲೆ ಒಂಜಿ ದೆಪ್ಪಲೆ ಚೀಟಿ ಹೆಂಗ್ ಉಡ್ಪಲೆ. ಭವ್ಯ ಅಂತ ಉಂಟು ಹೆಸರು, ಒಮ್ಮೆ ತೋರಿಸ್ತೇನೆ. ಭವ್ಯ, ಅದು ನಿಮ್ಗೆ ಉಲ್ಟಾ ಕಾಣ್ತದೆ. ಭವ್ಯ ಅನ್ನುವರ ಹೆಸರು ಭವ್ಯ. ಹಾ, ಓಕೆ, ಭವ್ಯ. ನಂಗೆ ಯಾರಂತ ಗೊತ್ತಿಲ್ಲ, ಮೆಸೇಜ್ ಮಾಡಿ ಮಾತ್ರ. ಮೆಸೇಜ್ ಅಲ್ಲೇ ಆಲ್ಮೋಸ್ಟ್ ಎಲ್ಲರೂ ಆನ್ಸರ್ ಮಾಡಿದ್ದು. ಸೊ ನಂಗೆ ಮೆಸೇಜ್ ಮಾಡಿ ಯಾರು ಅಂತ.
ಓಕೆ ಬಾಲೆ, ಕೂಚಿ ಕೂಚಿ, ನಾನು ಆಂಡ್ ಕೂಚಿಲೆ ನಾನು ಏನಟ್ಟು ಗೊಬ್ಬಲೆ ಅವೇ ಐಟು ಗೊಬ್ಬಲೆ. ಓಕೆ, ಈಗ ಏನಂತ ಏನಂತ ಹೇಳಿದ್ರೆ, ಈಗ ಭವ್ಯ ಅವರು ನನಗೆ ಅಡ್ರೆಸ್ ಕಳಿಸಿಕೊಡಿ ಆ್ಯಂಡ್ ನಿಮಗೆ ನಾನು ಗಿಫ್ಟನ್ನು ಕಳಿಸಿಕೊಡ್ತೇನೆ. ಅದು ನಿಮಗೆ ಒಂದು ವಾರದೊಳಗೆ ರೀಚ್ ಆಗ್ತದೆ. ಆ ನಂತರ ನನಗೆ gift ಅನ್ಬಾಕ್ಸಿಂಗ್ ಇದು ವಿಡಿಯೋ ಮಾಡಬೇಕು. ಪ್ಲಸ್ ನೀವು ಅನ್ಬಾಕ್ಸಿಂಗ್ ಮಾಡೋದಾದ್ರೂ ಓಕೆ, ಇಲ್ಲದಿದ್ರೆ ನೀವು ಅನ್ಬಾಕ್ಸ್ ಮಾಡೋದಿಲ್ಲ, ಬೇರೆಯವರು ಯಾರಾದರೂ ಮಾಡ್ತಿದ್ದಾರೆ ಅಥವಾ ನಿಮ್ಮ ಫೇಸ್ ಅದರಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವು ಫೋಟೋ ಕಳಿಸಿಕೊಟ್ರೆ ನಾನು ವ್ಲಾಗಲ್ಲಿ ಹಾಕ್ತೇನೆ, ಓಕೆನಾ? ಸೊ ಇಷ್ಟು ವಿಷಯ. ಸೊ ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್ ಭವ್ಯ ಅವರಿಗೆ. ಅವರ ಫುಲ್ ನೇಮ್ ನನಗೆ ಗೊತ್ತಿಲ್ಲ, ಭವ್ಯ ಕಲ್ಲಡ್ಕವ ಏನೋ ಇತ್ತು. ಸೊ ಫುಲ್ ನೇಮ್ ನನಗೆ ಗೊತ್ತಿಲ್ಲ. ಭವ್ಯ ಅಂತಿದ್ದು ಒಬ್ಬರೇ ಆಗಿರಬೇಕು. ಸೊ ನನಗೆ ಮೆಸೇಜ್ ಮಾಡಿ ಯಾವುದಕ್ಕೂ, ನಾನು ಹೇಳ್ತೇನೆ ಯಾವ ಭವ್ಯ ಅಂತ, ಓಕೆನಾ? So congratulations. And next question ಆದಷ್ಟು ಬೇಗ ಕೇಳ್ತೇನೆ. ಇನ್ನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಎಲ್ಲ ಇದೆ ಇನ್ನು ಕೂಡ. ಈ ಸಲದ ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಂತ ಅನ್ಸುತ್ತೆ, ಹಾಗಾಗಿ ತುಂಬಾ ಜನ ಕೆಲವು ರಾಂಗ್ ಆನ್ಸರ್ ಕೊಟ್ಟಿದ್ದಾರೆ. ಐವತ್ತಕ್ಕಿಂತ ಜಾಸ್ತಿ, ಒಂದು ಆಲ್ಮೋಸ್ಟ್ ಅರವತ್ತು ಎಪ್ಪತ್ತು ಜನ ನನಗೆ ಆನ್ಸರ್ ಮಾಡಿದ್ದಾರೆ. ಸೊ ಎಲ್ರಿಗೂ thank you so much. Vlog ನೋಡಿ ಅದನ್ನ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಿದ್ರಲ್ಲ, ಅದಕ್ಕೆ ಸ್ವಲ್ಪ ತಾಳ್ಮೆ ಕೂಡ ಬೇಕು, ಆದ್ರೂ ಮಾಡಿದ್ದೀರಿ. So thank you so much. Yes, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.